ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles. ಇದೊಂದು ಗಾಡಿ ಬಂದಿದೆ, Mahindra Arjun six zero five M S two thousand twenty three model ಇದು. ನಿಮಗೆ ಗಾಡಿ ಬಂದು ಇದು ಐವತ್ತೇಳು ಎಚ್ ಪಿ ಬರುತ್ತೆ ಇಂಜಿನು. ಗಾಡಿ ಓಡಿರೋದು ಕೇವಲ ನಾನ್ನೂರ ಇಪ್ಪತ್ತೈದು ಗಂಟೆ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಇದೆ. ಗಾಡಿ ಗಾಡಿ ಮತ್ತು ಇನ್ಶೂರೆನ್ಸು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ನಿಮ್ಗೆ ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಇದು ಮತ್ತು ಮುಧೋಳದಲ್ಲಿ ಹೊಸ್ದಾಗಿ ಉಡ್ಡ ಬಂಪರೆಲ್ಲ ಹೊಸ್ದಾಗಿ ಕಟ್ಸಿರೋದು ಮುಧೋಳಲ್ಲಿ. ಇದು ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರದಲ್ಲಿ ಐತೆ. ಪ್ರೈಸ್ ಹೇಳ್ತಾ ಇರೋದು ಬಂದು ಎಂಟು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರ್ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ನೀವೇ ನೋಡ್ತಿರ್ಬೋದು, ಹೊಸ ಉಡ್ಡ ಬಂಪರ್ ಕಟ್ಸಿರೋದು ಮುಧೋಳಲ್ಲಿ. ಇನ್ನೂ ಯೂಸ್ ಕೂಡ ಮಾಡಿಲ್ಲ ಗಾಡಿ. ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಟೈರ್ಗಳಿದ್ದಾವೆ. ಇಂಜಿನು ಎಲ್ಲ ನೀಟಾಗೈತೆ ನಿಮಗೆ. ಗಾಡಿ ಇದು ನಿಮಗೆ ನಾಲ್ಕರಿಂದ ನಾಲ್ಕು ಐದು ಲೀಟ್ರ್ ತಗೋಬೋದು ಗಂಟೆಗೆ. ಮತ್ತು ಇಂಜಿನು ಒಂದೇ ಬರ್ತಾ ಇರೋದು. ಇಂಜಿನ್ ಜೊತೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ ಗಾಡಿ. ಇಂಜಿನ್ ಅಷ್ಟೇ ಸೇಲ್ಗಿರೋದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ನೀಟಾಗೈತೆ. Mahindra Arjun six zero five ಗಾಡಿ. ಗುಡ್ಡ ಬಂಪರ್ ಎಲ್ಲ ಹೊಸ್ದಾಗಿ ಇವಾಗ ಮಾಡಿಸಿರೋದು, ಇನ್ನೂ ಯೂಸ್ ಕೂಡ ಮಾಡಿಲ್ಲ. ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಈ ಗಾಡಿಗೆ ಎಂಟೂವರೆ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಗಾಡಿ ಮೇಲೆ ಲೋನ್ ಮಾಡಿಸ್ಕೊಡ್ತಾರೆ. All over Karnataka loan option ಸಿಗುತ್ತೆ ನಿಮಗೆ ಗಾಡಿದು. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ನಾವು ವೀಡಿಯೋ ನೋಡ್ತಿರ್ತಾರಲ್ಲ, ವೀಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಅಂತ ಕೊಟ್ಟಿರ್ತೀವಿ. ವೀಡಿಯೋ ಆ ನಂಬರ್ಗೆ ಕಾಲ್ ಮಾಡಿ, ಓನರ್ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ, ನಮ್ಮ ಚಾನಲಿಂದ ಹೆಸರು ಹೇಳಿದ್ರೆ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ. ಎಂಟೂವರೆ ಹೇಳ್ತಾರೆ, ಇದು ಫೈನಲ್ ಪ್ರೈಸ್ ಅಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. Mahindra Arjun ಗಾಡಿ, twenty three ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಇಂಜಿನ್ ಅಷ್ಟೇ ಸೇಲ್ಗಿರೋದು. ಬಿಜಾಪುರದ ಲೊಕೇಶನಲ್ಲಿ ಗಾಡಿ ಬರುತ್ತೆ. ಯಾರಿಗಾರು ಬೇಕಾಗಿದ್ದಲ್ಲಿ ವೀಡಿಯೋ ಕೆಳಗಡೆ ಓನರ್ ನಂಬರ್ ಇದೆ ಟೈಟಲಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿ. Thank you.